Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಕೊಳಕಾಗಿರೋ ಒಂದು ಪಾತ್ರೆ ಆಗ್ಬೋದು, ಅದನ್ನ ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಥರ ನೋಡಿ, ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಪೊರ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದನ್ನ ನೋಡಿ ನಾವೇನ್ ಮಾಡ್ತೀವಿ ಅಂದ್ರೆ, ಬಚ್ಚಲಲ್ಲಿ ಆ ಥರ ಎಲ್ಲ ನೀರಿರೋ ಕಡೆ ಇಡೋದ್ರಿಂದ ಹಿಂದೆ ಎಲ್ಲ ಕೊಳ್ತೋದಂಗೆ ಆಗ್ಬಿಟ್ಟಿರುತ್ತೆ, ಪೂರ್ತಿ ಬೇಗ ಪೊರ್ಕೆ ಎಲ್ಲ ಹೊಟ್ಟೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಆ ಥರ ಇಲ್ದಿರಾ ನೋಡಿ, ಅದು ತುಂಬಾ ದಿನ ಚೆನ್ನಾಗಿರ್ಬೇಕಂದ್ರೆ ಅದನ್ನ ಯಾವ ರೀತಿ ನೀವು ಯೂಸ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಪೊರ್ಕೆ ಅಷ್ಟೇ, ಮುಂದೆ ನೋಡಿ, ಮುಂದೆ ಭಾಗ ಹರಳ್ಕೊಂಡಂಗಿರೋದಿಲ್ಲ, ಒಂದೇ ಕಡೆ ಹಿಂಗೆ ಸೇರ್ಕೊಂಡಂಗಿರುತ್ತೆ. ಆ ಥರ ಇಲ್ದಿರಾ ನೋಡಿ, ಅದನ್ನ ಯಾವ ರೀತಿ ನೀವು ಚೆನ್ನಾಗಿ ಕೂಡ್ಸೋದಕ್ಕೆ ಈಸಿ, ಅದು ನಿಮಗೆ ಸುಲಭವಾಗಿರೋದಕ್ಕೋಸ್ಕರ ನೋಡಿ, ಇದ್ರ ಒಳಗಡೆ ಒಂದು ಕಲ್ಲು ಇಟ್ಕೊಂಬಿಡಿ ನೀವು. ಪೊರ್ಕೆ ಒಳಗಡೆ ನಾನು ತೋರಿಸ್ತಾ ಇದ್ದೀನಲ್ಲ, ನಾನು ಎಲ್ಲಿ ಕಲ್ಲು ಇಡ್ತಿದ್ದೀನೋ ಅಲ್ಲಿ ಸರಿಯಾಗಿ ನೋಡಿ, ನೀವು ಕಲ್ಲು ಇಟ್ಬಿಟ್ಟು ಈ ಥರ ನೀವು ಅದನ್ನ ದಾರ ಆಗ್ಬೋದು, ನೀವು ಅಲ್ಲಿ ಏನು ಕಟ್ಟಿಟ್ಟಿರ್ತೀರೋ ಅದನ್ನ ಸ್ವಲ್ಪ ಕೆಳಕ್ ಮಾಡಿದ್ರೆ ಇವಾಗ ಮುಂದೆ ಭಾಗ ನೋಡ್ಬೋದು. ನೋಡಿ, ಮೊದಲು ಈ ಥರ ಒಂದೇ ಕಡೆ ಇತ್ತು, ಇವಾಗ ಎಲ್ಲ ಕಡೆ ಈ ಥರ ಅಳ್ಕೊಂಡಂಗೈತೆ. ಈ ಥರ ಇದ್ರೆ ನೀವು ಪೊರ್ಕೆಯಲ್ಲಿ ಗೂಡ್ಸೋದಕ್ಕೆ ತುಂಬಾ ಸುಲಭವಾಗಿರುತ್ತೆ. ಈ ಥರ ಆಗ್ಬೇಕಂದ್ರೆ ಹಿಂದೆ ಅದ್ರ ಒಳಗಡೆ ನೋಡಿ ಒಂದು ಕಲ್ಲಿಟ್ರೆ ಸಾಕು, ತುಂಬಾನೇ ಸುಲಭವಾಗಿ ಈ ಥರ ಆಗ್ಬಿಡುತ್ತೆ ಫ್ರೆಂಡ್ಸ್. ಅದಾದ್ಮೇಲೆ ನೋಡಿ, ಹಿಂದೆ ಅದು ಕೊಳ್ತೋಗ್ದಿರ ತುಂಬಾ ದಿನ ಇರ್ಬೇಕಂದ್ರು ಯಾವ ರೀತಿ ನೀವು ಇಟ್ಕೊಬೇಕಂತಾನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಕಲ್ಲಿಡೋದ್ರಿಂದ ಅಳ್ಕೊಳ್ಳುತ್ತೆ. ಅದಾದ್ಮೇಲೆ ನೋಡಿ, ಹಿಂದೆ ಭಾಗ ಕೊಳ್ತೋಗ್ಬಾರ್ದು ಅಂದ್ರೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು ಬಾಟಲ್ ತಗೊಂಡಿದ್ದೀನಿ. ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಬಾಟಲ್ನ. ಆ ಬಾಟಲ್ ಒಳಗೆ ಇದನ್ನ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡಿದ್ದಾದ್ಮೇಲೆನು ಇದನ್ನ ಯಾವ ರೀತಿ ಇಡಬೇಕು ಈ ಪೊರ್ಕೆನ ಎಲ್ಲ ನೀವು ನೋಡ್ಬೋದು. ಬರೀ ಬಾಟ್ಲ್ ಹಾಕಿ ಇಟ್ಬಿಟ್ರೂ ಆಗೋದಿಲ್ಲ. ಇದನ್ನ ಯಾವ ರೀತಿ ನೀವು ಇಡೋದ್ರಿಂದ ನಿಮಗೆ ತುಂಬಾನೇ ಅದು ಉಪಯೋಗ ಆಗತ್ತೆ ಅಂತ ನಮ್ ಈ ಟಿಪ್ಸಲ್ಲಿ ತೋರಿಸ್ಕೊಡ್ತೀನಿ. ಈ ತರ ಮಾಡಿದ್ದೆ ಆದ್ರೆ ನಿಮ್ಮ ಪೊರ್ಕೆ ಎಷ್ಟೇ ದಿನ ಆದ್ರೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಗ್ಯಾಸ್ ಸ್ಟವ್ ಫ್ಲೇಮ್ನ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡಿದ್ದಾದ್ಮೇಲೆ ಸುತ್ತಲೂ ನೋಡಿ, ಈ ಪ್ಲಾಸ್ಟಿಕ್ನ ನಾವು ಈ ಥರ ಸುಡೋದ್ರಿಂದ ಅದು ಪೂರ್ತಿ ಅದಕ್ಕೆ ಮೆತ್ಕೊಂಡ್ಬಿಡುತ್ತೆ. ನೋಡಿ, ಈ ಥರ ಪೂರ್ತಿ ಟೈಟಾಗಿ ಅದು ಮೆತ್ಕೊಂಡ್ಬಿಡ್ಬೇಕು. ಮೆತ್ಕೊಂಡಿದ್ದಾದ್ಮೇಲೆ ನೀವು ಇದನ್ನು ಏನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಎಲ್ಲ ಕಡೆ ಎಲ್ಲೂ ಗ್ಯಾಪ್ ಇಲ್ದಿರ ನೋಡಿ, ಕೊನೆಯಿಂದ ನೀವು ಮಾಡ್ತಾ ಬಂದರೆ ಅದು ಮತ್ತೆ ಬಂದ್ಬಿಡೋದಿಲ್ಲ, ತುಂಬಾ ಟೈಟಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ನೀವು ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ನೀವು ಮಾಡಿ ಇಟ್ಟರೆ ಅಂತೂ ತುಂಬಾ ದಿನ ನಿಮ್ಗೆ ಇದು ಬರುತ್ತೆ. ನೀವು ಇಲ್ಲಾಂದ್ರೆ ನೋಡಿ, ಬೇಗ ಬೇಗ ಅದು ಕಿತ್ತೋಗ್ಬಿಡುತ್ತೆ ಪೊರ್ಕೆ ಎಲ್ಲ. ಆ ಥರ ಇಲ್ದಿರ ನೋಡಿ, ಈ ಥರ ಮಾಡ್ಕೊಂಡ್ಬಿಟ್ಟು ಮತ್ತೆ ಏನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬರೀ ಇದನ್ನ ಮಾಡಿದ್ರೆ ಸಾಲದು, ಇದೇ ಅಲ್ದಿರ ನೀವು ಇದನ್ನ ತಗೊಂಡೋಗಿ ಹಾಗೆ ಕೆಳಗಡೆ ಗೋಡೆ ಹತ್ರ ಅಥವಾ ಎಲ್ಲಾದ್ರೂ ನೀರಿರೋ ಕಡೆ ಇಟ್ಟರೆ ಮತ್ತೆ ಇದು ಹಾಗೆ ಆಗ್ಬಿಡುತ್ತೆ, ಇಲ್ಲ ಮುಂದೆ ಭಾಗ ಆದ್ರೂ ಗಲೀಜಾಗ್ಬಿಡುತ್ತೆ. ಆ ಥರ ಇಲ್ದಿರ ನೋಡಿ, ನೀವು ನೋಡ್ಬೋದು ಈ ಥರ ಇದೆ ಅಲ್ಲ. ಇವಾಗ ಈ ಥರ ನೀವು ಸುಲಭವಾಗಿ ಗುಡ್ಸೋದಕ್ಕೆ ಎಲ್ಲ ತುಂಬಾನೇ ಸುಲಭವಾಗಿರುತ್ತೆ ಇದು. ಅದನ್ನ ನೀವೇನು ಕೈ ಅಗಲ ಮಾಡೋ ಅವಶ್ಯಕತೆನೂ ಇರೋದಿಲ್ಲ, ಯಾಕಂದ್ರೆ ಕಲ್ಲಿಡೋದ್ರಿಂದ ಅದು ಮುಂದೆನೂ ಅಗಲ ಆಗಿರುತ್ತೆ. ನೋಡಿ, ಮತ್ತೆ ಎಲ್ಲಾದ್ರೂ ಈ ತರ ನಿಲ್ಸಿಟ್ಟಿರ್ತೀರ, ನಿಲ್ಸಿಟ್ಟಾಗ ಕೆಳಗಡೆ ನೀರೆಲ್ಲ ಬಂದು ಇಲ್ಲಿ ಪೂರ್ತಿ ಅದು ಹೊಟ್ಟೋಗ್ಬಿಡುತ್ತೆ. ಬೇಗ ಹೋಗ್ಬಾರ್ದು ಅಂದ್ರೆ ನೋಡಿ, ಈ ತರ ಒಂದು ಮುಚ್ಚಳಾಗೆ ಈ ಥರ ಏನಾದರೂ ಒಂದು ದಾರ ಆದರೂ ಕಟ್ಕೊಂಬಿಡಿ. ಕಟ್ಕೊಂಬಿಟ್ಟು ನೋಡಿ ಇದನ್ನು ಕ್ಯಾಪ್ ಹಾಕ್ಬಿಡಿ. ಹಾಕ್ಬಿಟ್ಟು ಎಲ್ಲಾದರೂ ಒಂದು ಕಡೆ ನೇತಾಕಿ ಇಡಬೇಕಾಗತ್ತೆ ಫ್ರೆಂಡ್ಸ್. ನೀವು ಇದನ್ನು ನೇತಾಕಿ ಇಡೋದ್ರಿಂದ ಅದು ಬೇಗ ಪೊರಕೆಯಲ್ಲಿರೋ ನೀರೆಲ್ಲನೂ ಒಣಗೋಗುತ್ತೆ, ಅದು ಕೊಳ್ತೋಗೋದು ಇಲ್ಲ. ಮತ್ತು ನೀರಲ್ಲಿ ಇಡೋದಕ್ಕಿಂತ ನೀವು ಈ ಥರ ಮಾಡಿ ಇಡೋದ್ರಿಂದ ಅದು ತುಂಬ ದಿನ ಬರುತ್ತೆ. ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗಿರುತ್ತೆ. ನಾನು ಮಾಡಿರೋ ಈ tips ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನಾನು ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ಈ ಥರ ತಾಮ್ರ ಆಗ್ಬೋದು, ಹಿತ್ತಾಳೆ ಆಗ್ಬೋದು, ಬೇರೆ ಯಾವುದೇ ಆಗ್ಬೋದು ಫ್ರೆಂಡ್ಸ್, ಅದನ್ನು ಯಾವ ರೀತಿ ಸುಲಭವಾಗಿ ತೊಳ್ಕೊಬೋದು ಅಂತ ನಾನು ನಿಮಗೆ ನೀವೇ ನೋಡ್ಬೋದು ಇದು ಯಾವ ರೀತಿ ಕರೆ ಕಟ್ಟಿದೆ ಅಂತ ನೀವೇ ನೋಡ್ಬೋದು. ಇದನ್ನು ಜಾಸ್ತಿ ಉಜ್ಜಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಒಂದೇ ಒಂದು ಇಂಗ್ರೀಡಿಯೆಂಟ್ ನೋಡಿ, ನಾನಿಲ್ಲಿ ಸ್ವಲ್ಪ ಹಾರ್ಪಿಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಹಾರ್ಪಿಕ್ನ ಬಳಸೋವಾಗ ಕೈಗೆ ಗ್ಲೌಸ್ ಹಾಕ್ಕೊಳ್ಳಿ, ಯಾಕಂದರೆ ಅದು ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ನಿಮಗೆ ಏನಾದರೂ ಎಫೆಕ್ಟ್ ಆಗ್ಬೋದು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೋಡಿ ಸ್ವಲ್ಪ ಹಾಕ್ಬಿಟ್ಟು ನಾನು ನಿಮಗೆ ಹಾಕಿ ತೋರಿಸಿದ್ದೀನಿ ನೋಡಿ ಯಾವ ರೀತಿ ಸುಲಭವಾಗಿ ತೊಳಿಬೋದು ಅಂತ. ಹಾಕ್ತಿದ್ದಂಗೆ ನೋಡಿ ಮಧ್ಯಭಾಗದಲ್ಲಿ ನೀವೇ ನೋಡ್ಬೋದು ಯಾವ ರೀತಿ ಅದು ಎದ್ದು ಬಂದ್ಬಿಡುತ್ತೆ. ಪೂರ್ತಿ ಎಷ್ಟೇ ಇದ್ರೂ ಅದು ನೀಟಾಗಿ ಎದ್ದು ಬಂದ್ಬಿಡುತ್ತೆ ನೋಡಿ. ಮಧ್ಯದಿಂದ ನೀವೇ ನೋಡ್ಬೋದು ಅದು ಯಾವ ಥರ ಕ್ಲೀನ್ ಆಗ್ತಿದೆ ಅಂತ. ಜಸ್ಟ್ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ ನೀವೇ ನೋಡ್ಬೋದು, ನೋಡಿ ಮಧ್ಯದಲ್ಲಿ ನೀವೇ ನೋಡ್ಬೋದು, ನಿಮಗೆ ಕಾಣಿಸ್ತಿದೆ ಅಲ್ವಾ. ಈ ಥರ ಸ್ವಲ್ಪ ಹಾರ್ಪಿಕ್ನ ಹಾಕ್ಬಿಟ್ಟು ನೀವು ಉಜ್ಜಿದ್ದೆ ಆದರೆ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೀವೇ ನೋಡ್ಬೋದು ಫ್ರೆಂಡ್ಸ್, ಒಂದು ಚೂರು ಕರೆ ಕೊಳೆ ಏನೂ ಇರೋದಿಲ್ಲ, ತುಂಬಾ ಶೈನಿಂಗು ಹೊಡೆಯುತ್ತೆ. ಅದಾದಮೇಲೆ ತೊಳೆದಿದ ತಕ್ಷಣ ಹಾಗೆ ಇಡಬಾರ್ದು ಇದನ್ನು. ತೊಳೆದಾದ್ಮೇಲೆ ನೀವೇನು ಮಾಡ್ಬೇಕಂತಲೂ ಹೇಳ್ತೀನಿ, ಇಲ್ಲಾಂದರೆ ಅದೇ ಥರ ಮಚ್ಚೆ ಕಟ್ಕೊಂಡ್ಬಿಡುತ್ತೆ ಅದು. ಅದು ಆ ಥರ ಮಚ್ಚೆ ಕಟ್ದಿರ ಇರಬೇಕಂದ್ರೆ ನೋಡಿ ಪೂರ್ತಿ ತೊಳ್ಕೊಂಬಿಡಿ. ತೊಳೆದಿದ್ದಾದ್ಮೇಲೆ ಇನ್ನೂ ಚೆನ್ನಾಗಿರೋ ಒಂದು ಸ್ಕ್ರಬ್ಬರ್ ತಗೊಂಡು ಮತ್ತೆ ಇನ್ನೊಂದು ಸಲ ತೊಳ್ಕೊಳ್ಳಿ, ಯಾಕಂದರೆ ಹಾರ್ಪಿಕ್ ಹಾಕಿರೋದ್ರಿಂದ ಅದನ್ನು ಇನ್ನೂ ಒಂದು 2-3 ಸಲ ನೀವು ಬೇರೆ ಸೋಪಲ್ಲಿ ಸಹ ನೀವು ತೊಳ್ಕೊಬೇಕಾಗತ್ತೆ ಫ್ರೆಂಡ್ಸ್. ಯಾಕಂದರೆ ಹಾರ್ಪಿಕ್ ಹಾಕಿರೋ ಪಾತ್ರೆನ ನಾವು ಬೇಗ ಯೂಸ್ ಮಾಡೋಂಗಿಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಚೆನ್ನಾಗಿ ತೊಳೆದಿದ್ದಾದಮೇಲೆ ಮತ್ತೆ ಇದನ್ನು ಬಳಸಬೇಕಾಗತ್ತೆ. ಆದರೆ ಅದು ತುಂಬ ದಿನ ಮತ್ತೆ ಕರೆ ಕಟ್ಟಬಾರ್ದು ಅಂದರೆ ನೋಡಿ ಅದು ತೊಳೆದಿದ ತಕ್ಷಣ ನೀವು ಹಾಗೆ ಇಟ್ಬಿಡ್ತೀರಾ, ಹಾಗೆ ಇಡ್ತೀರಾ ನೋಡಿ ಫ್ರೆಂಡ್ಸ್. ಇದನ್ನು ಯಾವುದಾದ್ರೂ ಒಂದು ಒಣಗಿರೋ ಬಟ್ಟೆಯಲ್ಲಿ ನೀವು ಇದನ್ನು ಒರೆಸ್ಬೇಕಾಗತ್ತೆ. ಪೂರ್ತಿ ಒಂಚೂರು ತೇವ ಇಲ್ದಿರ ಒಣಗಿರೋ ಬಟ್ಟೆ ತಗೊಂಡು ನೀವು ಇದನ್ನು ಪೂರ್ತಿ ಒರೆಸಿ ಇಡೋದ್ರಿಂದ ಫ್ರೆಂಡ್ಸ್ ಅದು ತುಂಬ ದಿನ ಹಾಗೆ ಇರುತ್ತೆ. ಮತ್ತು ಆ ಥರ ಮಚ್ಚೆ ಮಚ್ಚೆ ಥರ ಏನೂ ಕಾಣೋದಿಲ್ಲ, ತುಂಬಾ ನೀಟಾಗಿರುತ್ತೆ, ಶೈನಿಯಾಗಿರುತ್ತೆ. ನೋಡಿ ಇದಕ್ಕೆ ಬರೀ ಹಾರ್ಪಿಕ್ ಹಾಕಿದ್ದಷ್ಟೇ, ಬೇರೆ ಏನೂ ಹಾಕಿಲ್ಲ ಫ್ರೆಂಡ್ಸ್. ಹಾರ್ಪಿಕ್ ಹಾಕಿ ನೀವು ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿದ್ರು ಸಾಕು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. tips ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ಎಷ್ಟೇ ಒಂದು ಕರೆ ಕಟ್ಟಿರೋ ಒಂದು ಪಾತ್ರೆ ಇರ್ಬೋದು, ಅಥವಾ ಈ ಥರ ಕೊಳಕಾಗಿರ್ತಕ್ಕಂಥ ಒಂದು ಬಾಣಲಿ ಇರ್ಬೋದು, ಹೆಂಚಿರ್ಬೋದು, ಏನೇ ಇದ್ರೂ ನೋಡಿ ಅದ್ರ ಮೇಲೆ ಸ್ವಲ್ಪ ಸೋಡಾನ ಈ ಥರ ಹಾಕ್ಕೊಂಬಿಡಿ. ಸೋಡಾ ಮತ್ತು ಅದಕ್ಕೆ ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಪೇಸ್ಟ್ ಹಾಕ್ಬಿಟ್ಟು ನೋಡಿ ಇದಕ್ಕೆ ಸ್ವಲ್ಪ ನಾನು ನಿಂಬೆಹಣ್ಣು ಸಹ ಹಿಂಡ್ಕೊಂಡಿದ್ದೀನಿ. ನಿಂಬೆಹಣ್ಣು ರಸನ ಹಿಂಡ್ಬಿಟ್ಟು ಮತ್ತು ಅದಾದಮೇಲೆ ನೋಡಿ ಸ್ವಲ್ಪ ಸ್ಕ್ರಬ್ಬರ್ ತಗೊಂಡು ಲೈಟಾಗಿ ಸ್ಕ್ರಬ್ ಮಾಡಬೇಕು. ನೋಡಿ, ಕೆಳಗಡೆ ತುಂಬಾನೇ ತಳ ಅಂಟಿರೋದ್ರಿಂದ ಅದು ಪೂರ್ತಿ ಕರೆನ ಸ್ವಲ್ಪ ಹೊತ್ತು ನಾವು ಹಾಗೆ ಉಜ್ಜಬೇಕಾಗತ್ತೆ. ಒಂದೇ ಸಲ ಉಜ್ಜೋದ್ರಿಂದ ಹೋಗೋದಿಲ್ಲ ಫ್ರೆಂಡ್ಸ್. ಇದನ್ನ ಲೈಟಾಗಿ ಉಜ್ಜುತ್ತಾ ಬನ್ನಿ. ಈ ಥರ 2-3 ಸಲ ನೀವು ಉಜ್ಜುತ್ತಾ ಉಜ್ಜುತ್ತಾ ಬರೋದ್ರಿಂದ ನೋಡಿ ಪೂರ್ತಿ ಕೊಳೆ ಏನೇ ಇದ್ರೂ ಕರೆ ಇದ್ದು ತುಂಬ ಎದ್ದು ಬಂದ್ಬಿಡುತ್ತೆ. ಅದಾದ್ಮೇಲೆ ನೋಡಿ ನೀವು ಈ ಥರ ನೀಟಾಗಿ ತೊಳ್ಕೊಂಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ ಫ್ರೆಂಡ್ಸ್. ಒಂದೊಂದ್ಸಲ ತುಂಬಾನೇ ಒಂದು ಜಾಸ್ತಿ ದಿನದ್ದು ಹಳೆಯ ಒಂದು ಕರೆ ಇದ್ರೆ ಅಂತೂ ಸ್ವಲ್ಪ ಟೈಮ್ ತಗೊಳುತ್ತೆ. ಅದಕ್ಕೆ ನೋಡಿ ಒಂದು 2-3 ಸಲ ನೀವು ಈ ಥರ ಮಾಡಿದ್ದೆ ಆದರೆ ಒಂಚೂರು ಕರೆ ಇಲ್ದಿರ ಪೂರ್ತಿ ಎದ್ದು ಬಂದ್ಬಿಡುತ್ತೆ. ಬೇಕಾದರೆ ನೀವು ಬಿಸಿನೀರು ಸಹ ಕುದಿಸ್ಬಿಟ್ಟು ಮತ್ತೆನೂ ನೀವು ಇದನ್ನು ತೊಳಿಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವೊಂದ್ಸಲ ಪೂರ್ತಿ ನೀರು ಹಾಕ್ಬಿಟ್ಟು ತೊಳೆದು ನೋಡಿ. ತೊಳೆದಿದ್ದಾದ್ಮೇಲೆನೂ ಎಲ್ಲಾದರೂ ಕರೆ ಇತ್ತು ಅಂದರೆ ಮತ್ತೆ ಇನ್ನೊಂದ್ಸಲ ಅದೇ ಥರ ಉಜ್ಜುತ್ತಾ ಬನ್ನಿ ಫ್ರೆಂಡ್ಸ್. ಅದೇ ಥರ ನೀವು ರೆಗ್ಯುಲರ್ ಆಗಿ ಉಜ್ಜುತ್ತಾ ಬರೋದ್ರಿಂದ ನೋಡಿ ತುಂಬಾನೇ ಒಂದು ಎಷ್ಟೇ ಒಂದು ಕರೆ ಕಟ್ಟಿರೋ ಪಾತ್ರೆ ಆಗ್ಬೋದು ತುಂಬಾನೇ ಸುಲಭವಾಗಿ ನೀವು ತೊಳಿಬೋದು ಫ್ರೆಂಡ್ಸ್. ಒಂಚೂರು ಕರೆ ಇಲ್ದಿರ ಪೂರ್ತಿ ನೀಟಾಗಿ ಹೊಟ್ಟೋಗುತ್ತೆ. ಆದರೂ ನೋಡಿ ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಾಗೆ ಇಟ್ಬಿಟ್ಟಿದೆ. ಇದನ್ನ ಅದೇ ಥರ ರೆಗ್ಯುಲರ್ ಆಗಿ ನಾವು ಉಜ್ಜೋದ್ರಿಂದ, ಇಲ್ಲಾಂದ್ರೆ ಇನ್ನೂ ಒಂದ್ಸಲ ನಾವು ಇದನ್ನ ಉಜ್ಜಿಬಿಟ್ಟಿದ್ದೆ ಆದ್ರೆ ಆ ಸೈಡಲ್ಲಿರೋ ಕರೆ ಸಹ ಇರೋದಿಲ್ಲ, ಪೂರ್ತಿ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ tips ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.